ಏನು ಶರೀರ ತಗೊಂಡು ನಾವು ಬಂದದೀವು, ಹೆಣ್ಮಕ್ಳು ಇರ್ಬೋದು, ಗಂಡಸು ಮಕ್ಳು ಇರ್ಬೋದು, ಪಾಪಿ ಇರ್ಬೋದು, ಪುಣ್ಯವಂತ, ಶ್ರೀಮಂತ, ಬಡವ, ಸಣ್ಣವ, ದೊಡ್ಡವ, ಆ ಕುಲ ಈ ಕುಲ, ಹೆಚ್ಚು ಕಡಿಮೆ ಅಂತಕ್ಕಂಥದ್ದನ್ನ ಯಾವುದನ್ನ ಮಹಾತ್ಮರು ಹೇಳಲಿಲ್ಲ. ಅವ್ರೇನ್ ಹೇಳಿದ್ರು? ಕಾಯ ಅಂತ ಹೇಳಿದ್ರು. ಕಾಯ ಅಂದ್ರೆ ಶರೀರ, ಕಾಯ ಅಂದ್ರೆ ತೆಂಗಿನಕಾಯಿ, ಎರಡು ಆಕೈತಿ. ಅದಕ್ಕ ಏನು ಶರೀರ ಧಾರಣ ಮಾಡ್ಕೊಂಡು ಬಂದರಿ ಪ್ರತಿಯೊಬ್ಬರು ಎಲ್ಲರೂ ಕಾಯವಿಡಿದ ಆತ್ಮ ರಾಶಿಗೆ ಪರತರ ಮುಕ್ತಿಗೆ, ಮುಕ್ತಿಗಳು ನಾಲ್ಕು ಅದಾವ. ಸಲೋಕತ, ಸಮೀಪತ, ಸ್ವರೂಪತ, ನಾಲ್ಕನೇದು ಸಾಯುಜ್ಯತ ಅಂತ ಹೇಳಿ ನಾಲ್ಕು ಮುಕ್ತಿಗಳನ್ನು ಮಹಾತ್ಮರು ಬರೆದಿಟ್ಟಾರ. ಈ ಮೂರು ಮುಕ್ತಿಗಳು ನಾಶವಂತದವ, ಇವು ಶಾಶ್ವತ ಅಲ್ಲ. ಕೊನೆಯದಾಗಿರ್ತಕ್ಕಂಥದ್ದು ಶಾಶ್ವತವಾಗಿರ್ತಕ್ಕಂಥ ಮುಕ್ತಿ. ಅದೊಮ್ಮೆ ಸಿಕ್ತಂತಂದ್ರೆ ತಿರುಗಿ ಹೋಗಂಗಿಲ್ಲ. ಅಂತ ನಿನಗೆ ಮುಕ್ತಿ ಆಗ್ಬೇಕಾಗಿತ್ತಂದ್ರೆ ಏನ್ ಮಾಡುವಂತಂದ್ರ ಮನಿ ಬಿಡಬೇಡ, ಹೆಂಡತಿನ ಬಿಡಬೇಡ, ಗಂಡನ ಬಿಡಬೇಡ, ಮಕ್ಕಳ ಬಿಡಬೇಡ, ಐಶ್ವರ್ಯವನ್ನು ಬಿಡಬೇಡ, ಎಲ್ಲಿ ಹೋಗೋದು ಬೇಕಾಗಿಲ್ಲ. Be in the world but not of it. Be in the world but not of it, like lotus leaves ಅಂತಕ್ಕಂಥ ಮಾತನ್ನ ಇಂಗ್ಲಿಷ್ನೊಳಗ ಸ್ಪಷ್ಟವಾಗಿ ಬರೀತಾರ. ನೀನು ಎಲ್ಲಿ ಇರಬೇಕು ಅಂತಂದ್ರ ಪ್ರಪಂಚದ ಮಧ್ಯದೊಳಗನ ಇರು. ಬಿ ಇನ್ the world, ಜಗತ್ತಿನೊಳಗ ನೀ ಇರಬೇಕು. ಹೆಂಗ ಬಾಯಾಗ ನಾಲಿಗೆ ಐತಿ, ಹಲ್ಲಿನ ಮಗ್ಗಲ್ದಾಗ ಎಲ್ಲ ವ್ಯವಹಾರ ಮಾಡ್ತದಕ್ಕೆ ಹಲ್ಲಿನ ಕಾಯಿ ಒಟ್ಟ ಸಿಕ್ಕಿಲ್ಲ. ಹಂಗ ನೀನು ಪ್ರಪಂಚದೊಳಗೆ ಇರು, ಬ್ಯಾಡ ಅಂದಿಲ್ಲ. ಹೆಂಗಿರ್ಬೇಕು ಅಂತಂದ್ರ ಲೈಕ್ ಲೋಟಸ್ ಲೀವ್ಸ್ ಅಂತಕ್ಕಂಥ ಮಾತನ್ನ ಬರೀತಾರ. ನೀರಿನೊಳಗ ಕಮಲ ಏಳ್ತತಿ, ಅಲ್ಲೇ ಹುಟ್ಟತತಿ, ದೊಡ್ಡದಾಕತಿ, ಕಮಲ ಚಂದಂಗೆ ಬೆಳಿತೈತಿ, ಆದ್ರೆ ಒಂದು ಹನಿ ಸಹಿತ ನೀರು ಹಚ್ಕೊಳಂಗಿಲ್ಲ. ಹಂಗ ಹೂವಿನಂಗೆ ಇರೋದಾದ್ರ ನೀನು ಪ್ರಪಂಚದೊಳಗ ಇರು ಅಂತಕ್ಕಂಥ ಮಾತನ್ನ ಹೇಳ್ಯಾರ. ಅಲ್ಲೇ ಇದ್ಕೊಂಡ ಏನ್ ಮಾಡ್ಬೇಕಂತಂದ್ರ ಒಮ್ಮೆ ಉಸುರೆ, ಒಮ್ಮೆ ಬಾಯಿ ತೆಗೆದು ಜರ್ಕಂತ ಅಂದ್ರಿ ಅಂತಂದ್ರ ಏನಾಕತಿ ಅಂದ್ರೆ ಕೋಟಿ ಬ್ರಹ್ಮ ಹತ್ಯೆ ಹರತಿ ಕರಿತಾ ದಂಡವತ್. ಕೋಟಿ ಕೋಟಿ ಬ್ರಹ್ಮನನ್ನ ಕೊಂದಿದ್ರು ಸಹಿತ, ಕೋಟಿ ಕೋಟಿ ಕೆಟ್ಟ ಕೆಲಸ ಮಾಡಿದ್ರು ಸಹಿತ, ಬೇಕಾದಂತ ಇರ್ಲಿ, ಅದೊಂದು ಬೇರೆ ಇದೊಂದು ಬೇರೆ, ಬೇಕಾದಂತ ಇದ್ರು ಸಹಿತ ಗುರುವಿನ ಸ್ತೋತ್ರವನ್ನು ಒಮ್ಮೆ ಮಾಡಿದ್ರಿ ಅಂತಂದ್ರ ಪಾಪೆಲ್ಲ ನಾಶ ಆಕೈತಿ ಅಂತ ಬರ್ದಾರ. ಅದಕ್ಕೆ ದಯವಿಟ್ಟ ಎಲ್ಲಾರು ಅನ್ರಿ, ಅಣಬೇಕು ಅಂತ ಬರ್ದಾರ. ಜೈ ಮಂಗಲಂ. ನಿನ್ನ ಹೇಳೇನಿ, ಅಕಸ್ಮಾತ್ ಜರ್ ಕರ್ತ ಅನ್ಲಿಲ್ಲ ಅಂದ್ರೆ ಏನಾಕೈತಿ? ನಾವು ಸ್ತೋತ್ರ ಮಾಡಂಗಿಲ್ರಿ, ನೀವು ಹೇಳ್ದಂಗ ನಾವು ಅನ್ನಂಗಿಲ್ಲ ಅಂತ ಜರ್ ಕರ್ತ ಅಂದ್ರಿ ಅಂತಂದ್ರ ಅದಕ್ಕೂ ಮಹಾತ್ಮರು ಪ್ರಮಾಣ ಕೊಟ್ಟಾರೋ. ಏನ್ ಕೊಟ್ಟಾರೋ ಅಂತಂದ್ರ, ಹಿಂದೆ ಅಂದ್ರ ಹಿಂದಿನ ಜನ್ಮನೂ ಇತ್ತು ನಿಂದ, ಆಗು ಜನ್ಮ ಇತ್ತ, ಆಗು ಶರೀರ ಇತ್ತ, ಆಗು ಮನುಷ್ಯ ಜನ್ಮದಾಗ ಬಂದಿದ್ದೆ. ಗುರುಗಳ ಭೇಟಿ ಆದ್ರ ಉಪದೇಶ ಕೊಟ್ರ ಅವಾಗ ನೀ ಏನ್ ಮಾಡಿದಿ? ಸೊಕ್ಕಿನಿಂದ, ಅಹಂಕಾರದಿಂದ ಅಹಂತಾಗುಣಿ ಸರ್ವೈ ದುಃಖ ಹೋತಿ.
ಅಹಂಕಾರದಿಂದ ಮನುಷ್ಯನಿಗೆ ದುಃಖ ಆಕತಿ ವಿನ ಸುಖ ಸಿಗುವುದಿಲ್ಲ ತಿಳ್ಕೊಂಡ ಅವ್ರು ಬರೆದ್ರು. ಏನಂದ್ರು? ಎಲ್ಲಿ ಗುರು, ಎಲ್ಲಿ ಉಪದೇಶ, ಎಲ್ಲಿ ಪರಮಾತ್ಮ, ಯಾರ ದೇವರ ನೋಡ್ಯಾರು, ದಾನ ಮಾಡತಾರ, ಹಿಂಗ ಏನೇನು ಮನಸ್ಸಿಗೆ ಬಂದಂಗ ಮಾತಾಡಿ ಗುರುವಿನ ತಿರಸ್ಕಾರ ಮಾಡಿದೆ, ಜಂಗಮನನ್ನು ಬಿಟ್ಟು ಲಿಂಗ ಸ್ವರೂಪ ಆಗಿರ್ತಕ್ಕಂಥ ಪರಮಾತ್ಮನನ್ನು ಬಿಟ್ಟು ಅನ್ನೋ ಸಲುವಾಗಿ ಇವ್ರೇನಾಕ್ಕರತ್ತಂದ್ರೆ ಮುಂದೆ ಹುಟ್ಟುವರು ಕುರುಡನಾಗಿ, ಕುಂಟನಾಗಿ, ನಪುಂಸಕನಾಗಿ, ದೇಶಗೇಡಿಯಾಗಿ. ಇವ್ರ ಮುಂದೆ ಏನಾಗಿ ಹುಡ್ತಾರಂತಂದ್ರೆ ಕುಡ್ರು, ಕುಂಟ್ರು, ನಪುಂಸಕರಾಗಿ ಹುಡ್ತಾರಂತ ಮಹಾತ್ಮರು ಬರ್ದಾರು. ಅದಕ್ಕ ಈಗ ಕುಡ್ರು ಕುಂಟ್ರು ಅದಾರಂದ್ರೆ ಅವ್ರ ಹಿಂದೆ ಬಿಟ್ಟಾರ ಅಂದಂಗ ಆತ. ಇನ್ನು ನಮ್ಮ ಎಲ್ಲ ಚಲೋ ಅದಲ್ಲ, ನಾವೇನ್ ಮಾಡಿದೀವಿ ಅಂತಂದ್ರೆ ಅದಕ್ಕೂ ಪ್ರಮಾಣ ಕೊಟ್ಟಾರ ಅವ್ರು. ಅದಕ್ಕೂ ಹೇಳ್ತಾರೆ ಏನ, ಹಿಂದೆ ಮಾಡಿದ ಸಕಲ ಪಾತಕವು ಬೆಂದು ಹೋಗುವುದು ಬ್ರಹ್ಮ ಚಿಂತೆ ಎದ್ದರೆ ಏಲದೇಲದ. ಹಿಂದೂ ನೀವು ಪರಮಾತ್ಮನ ಸ್ಮರಣೆ ಮಾಡಿರಿ, ಈಗೂ ಮಾಡಕ್ ಹತ್ತಿರ ತಿಳ್ಕೊಂಡ ನಿಮ್ಮ ಕೈಯ, ಕಾನ, ಕಾಲ, ತಲೆ, ಹೊಟ್ಟೆ ಎಲ್ಲ ಅವಯಗಳು ಸುಂದರ ಅದಾವಂತ ಬರೀತಾರ. ಚಲೋ ಇರ್ಲಿ ಅಂದ್ರಿ ಅನ್ರಿ, ಕೈಯರಿ ಹೋಗಲಿ, ಕಾಲರಿ ಹೋಗಲಿ, ಕುಡ್ಡರಿ ಆಗಲಿ, ಬೇಕಾದ್ರೆ ಕುಂಟರಿ ಆಗಲಿ, ನಮ್ಮ ಮನ್ಯಾಗ ಒಂದು ಮೂಕ್ ಹುಟ್ಲತ್ತಳ ಮನುಷ್ಯನಾಗಿತ್ತು ಸುಮ್ಕೊಂಡ್ರಿ, ಎಲ್ಲಾ ಚಲೋ ಇರ್ಲಿ ಅಂದ್ರ ಅನ್ರಿ, ಅದು ನಿಮಗೆ ಬಿಟ್ಟಿದ್ದೆ. ಅಣ್ತನಂದ್ರೆ ಅನ್ರಿ, ಒಲ್ಲೆ ಅಂದ್ರೆ ಬಿಡ್ರಿ. ಜೈ ಮಂಗಲಂ.
ಜೈ ನಮ ಪಾರ್ವತಿ ಪತೇಶ್ವರ ಮಹಾದೇವ್.
ಸತ್ತವ್ರ ಮುಂದೆ ಅರ್ಥಂಗ ಮಾಡ್ಬೇಡ್ರಿ. ಒಮ್ಮೆ ಅಳೋದೊಳಗ ಗಚ್ಚ ಅಳೋದು. ಪೂರಾ ರಾಗ ತೆಗೆದು ಹತ್ತಿರಿ ಅಂದ್ರೆ ಒಳಗಿಂದ ಎಲ್ಲ ದೋಷ ಹೋಗತ್ತಿ. ಮತ್ತ ಅವ್ರು ಯಾರೋ ಅಳಾಕತ್ತಾರ ತೋಡ್ಕೊಂಡು ಕಿಶನ್ ಆಕೆ ಅಳಾಕತ್ತೇಳತ್ತ, ಈಕೆ ಬಂದ್ ಮಗಲ್ದಾಗ ನಿಂತೇಳತ್ತ. ಕುಂಡ್ರಿ ಅಲ್ಲೇ ಈ ಕಡೆ ಸರ್ ಕುಂಡ್ರಿ ಅಲ್ಲಿ ಜಾಗ ಐತೆ, ಅಲ್ಲೇ ಕಟ್ಟ್ಯಾಕ ಸೇರ್ತಿ ಯೂಟಗಳಿಂತ ಅದ್ರಾಗ ಹೋಗಿ ಎಲ್ಲಾರು ಸೇರ್ತಾರ. ಒಬ್ಬಾಕಿ ಹೆಣ ಮುಂದೆ ಕುಣಿಸ್ಯಾರ, ಅಳ್ಳಾಕತ್ತಾಳ ಹೆಣ್ಮಗಳ, ಆಕಿ ಗಂಡ ಸತ್ತಾನ. ಮತ್ತೆ ಗಂಡ ಸತ್ತ ಅಳಬೇಕಲ್ಲ ಸಾವ್ಕಾರ, ಹೌದಲ್ಲ? ಬರೀಯೋ ನನಗ ಸತ್ತಾರೋ ತಳಾಕತ್ತಾಳ. ಆಕಿ ಗೆಳತಿ ಬಂದ್ ಮಗಳಾಗ ನಿಂತಾಳ. ಈಕಿ ಗಂಡ ಸತ್ತಾನ, ಆಕಿ ಯಾಕೆ ಕಣ್ಣಾಗ ನೀರು ಬರ್ತಾವ? ಇನ್ನ ನಾಳು ಹೊತ್ತಿನಾಗ ಒಂದು ಸ್ವಲ್ಪ ಸಹಿತ ನೀ ಅಳಲಿಲ್ಲ ತಿಳ್ಕೊಂಡು ಏನಾರ ಅಂದಾಳ ತಿಳ್ಕೊಂಡ ಬಾಯಾಗ ಉಗುಳು ತೆಗೆದು ಕಂಡು ಹಚ್ಕೊಂಡು ಅಳಾರಿಕೆ ಮಾಡಾಕತ್ತೇಳತ್ತಿಕಿ. ಹಂಗ ಗುರುವಿನ ಸ್ತೋತ್ರ ಮಾಡುವಾಗ ಯಾರೇ ಅತಾರ ತಿಳ್ಕೊಂಡು ನೀವು ಅನ್ಬ್ಯಾಡ್ರಿ, ಅಂತಃಕರಣ ಪೂರ್ವಕವಾಗಿ ದರ್ಕರ್ತ ಗುರು ಸ್ಮರಣೆ ಮಾಡ್ರಿ ಅಂತಂದ್ರ ಮುಟ್ಟಲು ಗುರುಪಾದವ ಪೂರ್ವದ ಕರ್ಮ ನಷ್ಟ ಒಪ್ಪುದು ಅಂತ ಬರ್ದಾರ. ಬೇಕಾದಂತ ಪಾಪಿದ್ರು ಸರಿ ನಾಶ ಆಕತಿ ಅಂತ ಬರ್ದಾರ. ಅದಕ್ಕೆ ಎಲ್ಲರೂ ಅನ್ಬೇಕಂತ ಬರ್ದಾರ. ಇಷ್ಟ ಮತ್ತೇನಿಲ್ಲ. ಜೈ ಮಂಗಲಂ.
ಜೈ ನಮ ಪಾರ್ವತಿ ಪತೇಶ್ವರ ಮಹಾದೇವ್.
ರಾಜಾಧಿರಾಜ ಶ್ರೀ ಸದ್ಗುರುನಾಥ ಗಿರ್ಮಲ್ಲೇಶ್ವರ.
ನಾಥ್ ಗಿರ್ಮಲ್ಲೇಶ್ವರ್ ಮಹಾರಾಜ್ ಕಿ ಜೈ.
ಹೆಂಗಾಗ್ಬೇಕಂದ್ರ ಬಚ್ಚಲಾಗ ಹೊಲಸ್ ಕೂತೈತಿ, ಜಳಕ ಮಾಡಿದ್ದ ಗಾರಿ ಹೊಲಸ ಬಚ್ಚಲಾಗ ಕೂತೈತಿ. ಸಾಬು ಪುಡಿ ಹಚ್ಚಿ ಕೆಮಿಕಲ್ಸ್ ಹಚ್ಚಿ ಬಕೆಟ್ನ ನೀರ್ ತಗೊಂಡು ಜೋರ್ಲೆ ಗೊಜ್ಜಿದಾಗ ಅದ್ ಹೆಂಗ್ ಕಿತ್ ಹೋಕೈತ್ಲ ಆ ಬಚ್ಚದ ಹೊಲಸು. ಹಂಗ ಈ ದೇ ಅಂತಕ್ಕಂಥ ಬಚ್ಚಲ ಇದು ಜನ್ಮ ಜನ್ಮಾಂತರದೊಳಗೆ ಭಾಳ ಹೊಲಸಾಗಿತ್ತು.
ನಾನು ನಂದು ಅಂತಕ್ಕಂಥದ್ದು ಬಹಳ ಹೊಲಸಾಗಿದೆ. ದೇಹವೇ ನಾನು, ಆತ್ಮ ನಾನಲ್ಲ ಅಂತ ತಿಳ್ಕೊಂಡ ಈ ಹೊಲಸು ಬಹಳ ಆಗೈತಿ. ಅಹಂಕಾರ ಅಂತಕ್ಕಂಥದ್ದು ಹೊಲಸೈತಿ. ಎಷ್ಟೋ ತಪ್ಪುಗಳನ್ನ ಮಾಡಿವಿ. ಆ ಬಚ್ಚಲ ನೀರು ಗೊಜ್ಜದಾಗ ಹೆಂಗ ಸ್ವಚ್ಛ ಆಕೈತೋ ಹಂಗ ಇಲ್ಲಿ ಈ ದೇಹ ಅಂತಕ್ಕಂಥ ಬಚ್ಚಲ ಸ್ವಚ್ಛ ಆಗ್ಬೇಕಾಯ್ತಂದ್ರ ಗುರುವಿನ ಸ್ತೋತ್ರವನ್ನ ಅಲ್ಲಿ ಜೋರ್ಲೆ ಹಂಗ ಗೊಜ್ಜದಾಗ ಹೊಲಸಾಕೈತಿಲ್ಲ, ಸ್ವಚ್ಛ ಆಕೈತಿಲ್ಲ, ಹಂಗೂ ಇಲ್ಲಿ ಬಾಯಿ ತೆಗೆದ ಪೂರ ಅಂತಃಕರಣ ಪೂರ್ವಕ ಅಂದ್ರಿ ಅಂದ್ರ ಇದು ಸ್ವಚ್ಛ ಆಕೈತಿ. ಅದಕ್ಕೆ ಅನ್ಬೇಕಂತ ಮಾಡ್ತಾರ, ಮತ್ತೇನಿಲ್ಲ. ರಾಜ
ಶ್ರೀ ಸದ್ಗುರುನಾಥ ಕಲ್ಮೇಶ್ವರ್ ಮಹಾರಾಜ್ ಕಿ ಜೈ.
ರಾಜ ಶ್ರೀ ಸದ್ಗುರುನಾಥ
ಬಸವೇಶ್ವರ್ ಮಹಾರಾಜ್ ಕಿ ಜೈ.
ರಾಜ ಶ್ರೀ ಸದ್ಗುರುನಾಥ
ಆನಂದ ಪ್ರಭು ಕಿ ಜೈ.
ರಾಜ ಶ್ರೀ ಸದ್ಗುರುನಾಥ
ಬ್ರಹ್ಮಾನಂದ ಮಹಾರಾಜ್ ಕಿ ಜೈ.
ಸಕಲ
ಸಾಧು ಸಂತ ಮಹಾರಾಜ್ ಕಿ ಜೈ.